ಆರನೇ ಸಮಸ್ಯೆ, ಒಂದು ಪ್ರದೇಶದ 25 ಕುಟುಂಬಗಳ ಪ್ರತಿನಿತ್ಯದ ಆಹಾರದ ವೆಚ್ಚವನ್ನು ಈ ಕೆಳಗಿನ ಕೋಷ್ಟಕವು ತೋರಿಸುತ್ತದೆ. ಸೂಕ್ತ ವಿಧಾನದಿಂದ ಪ್ರತಿನಿತ್ಯದ ಆಹಾರದ ವೆಚ್ಚದ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರು. ನೋಡ್ರಿ, ಸರಾಸರಿ ಅಂದರೆ ಈಗಾಗಲೇ ಸೂತ್ರ ನಮಗೆ ಬೈಪಾಟ್ ಆಗಿಬಿಟ್ಟತಿ. X bar is equal to summation F X divided by N. ಮಧ್ಯಬಿಂದು X ಬೇಕು. 100 ಮತ್ತು 150ನ್ನು ಸೇರಿಸಿದಾಗ 250 ಆತು. ಅದನ್ನು ಎರಡರಿಂದ ಭಾಗಿಸಿದೀವು ಅಂದ್ರೆ ಎಷ್ಟಾಗ್ತತಿ ಅಂತಂದ್ರೆ 125. 150 ಮತ್ತು 200 350 ಆಗ್ತತಿ. ಅದನ್ನ ಭಾಗಿಸಿದೀವಿ ಅಂದ್ರೆ ಎಷ್ಟಾಯ್ತು? 175. 200 ಮತ್ತು 250 ಸೇರಿಸಿದ್ರೆ 450, ಅದರ ಭಾಗ 225. 550 ಆಗ್ತತಿ. ಸೊ 275 ಮತ್ತು 325. ಎಫ್ ಮತ್ತು ಎಕ್ಸನ್ನು ಗುಣಿಸ್ಬೇಕಾಗೈತಿ. ನಾಲ್ಕೈದಲೇ 20, ನಾಲ್ಕೆರಡಲೆ 8, ಕೈಲಾವತ್ತು 1, ನಾಲ್ಕೊಂದಲೇ 4 ಮತ್ತು 5. ಐದೈದಲೇ 25, ಎರಡು ಕೈಲ ಉಳೀತು. ಐದೇಳೆ 35ಕ್ಕೆ ಎರಡು ಸೇರಿಸಿದ್ರೆ 37, ಐದೊಂದಲೇ ಐದು, ಮೂರು ಎಂಟು. ಹನ್ನೆರಡು ಐದಲೇ 60, ಆರು ಉಳಿತು. ಹನ್ನೆರಡು ಎರಡಲೇ 24ಕ್ಕೆ ಆರು ಸೇರಿಸಿದ್ರೆ 30 ಆತು, ಮೂರು ಉಳಿತು. ಹನ್ನೆರಡು ಎರಡಲೇ 24, 24ಕ್ಕೆ ಮೂರು ಸೇರಿಸಿದೀವು ಅಂತಂದ್ರೆ 27 ಆತು. ಎರಡೈದಲೇ 10, ಎರಡು ಏಳು 14, ಒಂದು 15, ಕೈಲಾಬತ್ತು ಒಂದು, ಎರಡೆರಡಲೆ ನಾಲ್ಕು, ಒಂದು ಐದು. ಎರಡೈದಲೇ 10, ಎರಡೆರಡಲೆ ನಾಲ್ಕು, ಒಂದು ಐದು, ಎರಡು ಮೂರಲೆ ಆರು. So summation F into X 5 7 17, 6 6 12, 12 19, 19 27, 27ಕ್ಕೆ ಐದು ಸೇರಿಸಿದ್ರೆ 32, ಮೂರು ಎರಡು ಐದು, 5275. 5225 ಡಿವೈಡೆಡ್ ಬೈ 25. 25 ಒಂದಲೇ 25, ಎರಡಲೇ 50, ಎರಡು ಉಳಿತು. 25 ಒಂದಲೇ 25, ಎರಡು ಉಳಿತು. 25 ಒಂದಲೇ 25. ಆದ್ದರಿಂದ ಆ ಪ್ರದೇಶದ ಪ್ರತಿನಿತ್ಯದ ಆಹಾರದ ಖರ್ಚು ಎಷ್ಟಾಗೈತೆ ಅಂದ್ರೆ 211 ರೂಪಾಯಿ ಆಗೈತಿ.